ಹಾಸನ ನಗರದ ಬಹರ್ಪೇಟ್ನಲ್ಲಿ ನೂರ ಐವತ್ತೆರಡನೇ ವರ್ಷದ ಹಜರತ್ ಸೈಯದ್ ಆಶಿಕ್ ಅಲಿ ಶಾ ವಲಿ ಗಂಧೋತ್ಸವ ಮಹೋತ್ಸವವು ಶ್ರದ್ಧಾ ಭಕ್ತಿಯಿಂದ ನೆರವೇರಿತು. ನಗರದ ವಿವಿಧ ಭಾಗಗಳಿಂದ ಆಗಮಿಸಿದ್ದ ಭಕ್ತಾದಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಗುರುಗಳ ದರ್ಶನ ಪಡೆದು ಆಶೀರ್ವಚನ ಪಡೆದರು. ಕಾರ್ಯಕ್ರಮದ ಅಂಗವಾಗಿ ಬೆಳಗಿನ ಜಾವದಿಂದಲೇ ಧಾರ್ಮಿಕ ವಿಧಿವಿಧಾನಗಳು, ಕುರಾನ್ ಪಾರಾಯಣ, ಸಾಂಪ್ರದಾಯಿಕ ದೂದ್ ಚಾದರ್ ಸಮರ್ಪಣೆ ಮುಂತಾದ ಕಾರ್ಯಕ್ರಮಗಳು ನಡೆಯಿತು. ಭಕ್ತರ ಗುಂಪುಗಳು ಗೌರವಪೂರ್ವಕವಾಗಿ ಗಂಧ ಹಚ್ಚಿ ತಮ್ಮ ಮನೋಭಿಲಾಷೆಗಳನ್ನು ಸಮರ್ಪಿಸಿದರು. ಈ ಮಹೋತ್ಸವದಲ್ಲಿ ಹಾಸನ ನಗರ ಪಾಲಿಕೆಯ ಮೇಯರ್ ಗಿರೀಶ್ ಚನ್ನವೀರಪ್ಪ ಅವರು ಪಾಲ್ಗೊಂಡು ಸಾಂಪ್ರದಾಯಿಕವಾಗಿ ಗುರುಗಳಿಗೆ ಗೌರವ ಸಲ್ಲಿಸಿದರು. ವಾರ್ಡಿನ ಮಹಾನಗರ ಪಾಲಿಕೆ ಸದಸ್ಯ ಅಕ್ಕಲ್ರವರು, ಸಾಮಾಜಿಕ ಕಾರ್ಯಕರ್ತ ಸರ್ದಾರ್ ದಸ್ತಗೀರ್ ಹಾಗೂ ಹಲವಾರು ಧಾರ್ಮಿಕ ಮುಖಂಡರು, ಸಮಾಜದ ಗಣ್ಯರು ಹಾಗೂ ಹಿರಿಯರು ಉಪಸ್ಥಿತರಿದ್ದರು. ಮಹೋತ್ಸವದ ವೇದಿಕೆಯಲ್ಲಿ ಮಾತನಾಡಿದ ಮೇಯರ್ ಗಿರೀಶ್ ಚನ್ನವೀರಪ್ಪ ಅವರು, ಹಜರತ್ ಸೈಯದ್ ಆಶಿಕ್ ಅಲಿ ಶಾ ವಲಿ ಅವರ ಜೀವನ ಸರ್ವ ಜನಾಂಗದ ಏಕತೆ, ಸಹಾನುಭೂತಿ ಮತ್ತು ಮಾನವ ಸೇವೆಯ ಮಾದರಿ. ಇಂತಹ ಗುರುಸಂತರು ಸಮಾಜದ ಒಳಿತಿಗಾಗಿ ಬದುಕಿದವರು. ಇವರ ಆಶೀರ್ವಾದದಿಂದ ಹಾಸನ ನಗರದ ಸೌಹಾರ್ದದ ದೀಪವಾಗಿ ಬೆಳಗುತ್ತಿದೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಸ್ಥಳೀಯ ಮುಖಂಡರು ಸಹ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿ ಮಹೋತ್ಸವವು ಧರ್ಮ, ಜಾತಿ, ಮತಾಂತರವಿಲ್ಲದೆ ಎಲ್ಲರನ್ನ ಒಗ್ಗೂಡಿಸುವ ಸೇತುವೆಯಂತಾಗಿದೆ ಅಂತ ಅಭಿಪ್ರಾಯಪಟ್ಟರು. ಕಾರ್ಯಕ್ರಮದ ಅಂತ್ಯದಲ್ಲಿ ಉಚಿತ ಅನ್ನ ಸಂತರ್ಪಣೆ ನಡೆಯಿತು. ನೂರಾರು ಮಂದಿ ಭಕ್ತಾದಿಗಳು ಸವಿಯುವ ಮೂಲಕ ಧಾರ್ಮಿಕ ಸೇವೆಗೆ ಭಾಗಿಯಾದರು.
ಏನು ಇವತ್ತು ಹಜರತ್ ಸೈಯದ್ ಆಶಿಕ್ ಶಾ ವಲಿ ದರ್ಗಾ ಉರುಸ್ ಕಾರ್ಯಕ್ರಮ, ಗಂಧೋತ್ಸವ ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ. ನೂರ ಐವತ್ತೆರಡನೇ ವರ್ಷ ಇವತ್ತಿಂದ ಪ್ರಾರಂಭವಾಗಿರೋದು. ಎಲ್ಲ ಜಾತಿ ಧರ್ಮದ ಎಲ್ಲ ಜನಾಂಗ ಬಂದು ಇಲ್ಲಿ ಹರಕೆ ಹರಿಸ್ಕೊಂಡು ಇಲ್ಲಿ ಪ್ರತಿ ವರ್ಷ ಗಂಧೋತ್ಸವವನ್ನು ಆಚರಿಸಿ ಅನ್ನದಾನ ಎಲ್ಲ ಬಡವರು ಎಲ್ಲರೂ ಬಂದು ಅನ್ನದಾನವನ್ನು ಸೇವೆ ಮಾಡಿ ಎಲ್ಲ ಜಾತಿ ಧರ್ಮ ಭೇದ ಭಾವ ಇಲ್ಲದಂಗೆ ಇಲ್ಲಿ ಆಚರಣೆ ನಡೆಯುತ್ತೆ ಗಂಧೋತ್ಸವ ಆಚರಣೆ.
ಈ ಗಂಧೋತ್ಸವದಲ್ಲಿ ಎಷ್ಟು ಜನ ಭಾಗಿಯಾಗಿದ್ದಾರೆ?
ಸುಮಾರು ಒಂದು ಒಂದೂವರೆ ಸಾವಿರ ಜನ ಬಂದು ಅನ್ನದಾನ ಮಾಡ್ತಾರೆ.
ಮಾಡ್ತಾ ಇದ್ದೀರಾ ಒಂದೂವರೆ ಸಾವಿರ ಜನ.
ಹಾಂ ಹಾಂ
ಆಮೇಲೆ ಇದು ಯಾರು ಉಸ್ತುವಾರಿ, ಯಾರು ಇಲ್ಲಿ ಯಾರು ವಹಿಸ್ಕೊಂಡಿದ್ದಾರೆ ಇದು?
ಸರ್, ಉಸ್ತುವಾರಿ ನಮ್ಮ ಸೈಯದ್ ಜಮೀಲ್ ಅವರು ಇಲ್ಲಿ ಉಸ್ತುವಾರಿ ಅವರು.
ಇಲ್ಲಿ ಇಲ್ಲಿ
ಹ್ಞೂ.
ಇದು ನಡ್ಸ್ಕೊಡೋಕ್ಕೆ ನಮ್ಮ ಎಲ್ಲ ಹಾಸನದ ಜನತೆಯವರು ಬಂದ್ಬಿಟ್ಟು ಇಲ್ಲಿ ಅವರು ಎಲ್ಲರೂ ಒಂದು ಎಲ್ಲ ಸೇರಿ ಇಲ್ಲಿ ತುಂಬ ಇದು ನಡೆಯುತ್ತೆ. ಯಾಕಂದರೆ ನೂರ ಐವತ್ತೆರಡು ವರ್ಷದಿಂದ ನಾವು ಇಲ್ಲಿ ನಡೆಸ್ಕೊ ಬರ್ತಾಯಿದ್ವಿ. ಎಲ್ಲರೂ ಇಲ್ಲಿ ಬಂದು ಸಹಕರಿಸಿ ಈ ನಮಗೆ ಎಲ್ಲದರಲ್ಲೂ ಸ ಇದು ಮಾಡಿ ಎಲ್ಲ ಹಾಸನ ನಗರದ ಎಲ್ಲರೂ ಅದ್ರಲ್ಲಿ ಜಾತಿ ಭೇದ ಏನೂ ಇಲ್ಲ, ಅನ್ನದಾನ ಎಲ್ಲ ನಮ್ಮ ಎಲ್ಲರೂ ಬಂದು ಸೇರಿ ಇಲ್ಲಿ ಪ್ರಾರ್ಥನೆ ಎಲ್ಲ ಮಾಡ್ತಾರೆ.
ತಾವೇನು ಹೇಳ್ತೀರಾ?
ನಾನೇ ಹೇಳಿದೆ, ಜನರು ಹೃದಯದಲ್ಲಿ ಭಕ್ತಿ ಇದ್ದವರು ಇಲ್ಲಿ ಬಂದೇ ಬರ್ತಾರೆ. ಇಲ್ಲಿ ಬಂದು ಹರಕೆ ಮಾಡ್ತಾರೆ, ಹರಕೆ ಅದು ಪೂರ್ತಿ ಆಗುತ್ತೆ. ಇದು ಈಗಿಂದೆಲ್ಲ ಸಾ ನೂರ ಐವತ್ತೆರಡು ವರ್ಷದಿಂದ ನಡ್ಕೊಂಡು ಬಂದಿದೆ. ನಮ್ಮ ನಮ್ಮಪ್ಪ, ನಮ್ಮ ತಾತ, ನಮ್ಮ ಮುತ್ತಾತ ಅವರೆಲ್ಲ ಮಾಡಿಸ್ಕೊಂಡು ಬಂದಿರೋದು. ಇಲ್ಲಿ ಭಾಳ ಚೆನ್ನಾಗಿದೆ. ಇಲ್ಲಿ ನಾವು ವರ್ಷಕ್ಕೊಂದ್ಸರಿ ಏನು ಮಾಡ್ತೀವಿ, ಅವ್ರ ಹೆಸ್ರ ಮೇಲೆ ಇದು ಮುಂಚೆ ಏನಾಯ್ತು, ಗೋರಿ ಇತ್ತು. ಇಲ್ಲಿ ಗೋರಿ ರಸ್ತೆಯಲ್ಲಿ ಭಾಳ ತಡೆ ಆಗುತ್ತೆ ಅಂತ ಅಂದ್ಬಿಟ್ಟು ಗೌರ್ಮೆಂಟ್ ತೆಗೆದ್ಬಿಟ್ರು. ಆದರೂ ನಾವು ಅದು ಬಿಟ್ಟಿಲ್ಲ, ನಾವು ಉತ್ಸವನ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ಬಂದು ಬಂದವರೆಲ್ಲ ಅವ್ರಿಗೆ ಅನ್ನದಾನ ನಾವು ಮಾಡ್ತೀವಿ. ಮತ್ತು ಆರಾಮಾಗಿ ನಡೀತದೆ, ಎಲ್ಲರೂ ತಿಂತಾರೆ. ಅದು ನಾವು ಮುಂಚೆ ನಾವು ಮಾಂಸ ಮಾಡಬೇಕು ಅಂತ ನಮ್ಮ ಮನಸ್ಸಲ್ಲಿತ್ತು. ನಾವು ಮಾಂಸ ಮಾಡೋಲ್ಲ, ಯಾಕಂದರೆ ಇಲ್ಲಿ ಬೇರೆಯವರು ಮಾಂಸ ಮಾಂಸ ತಿನ್ನಲ್ಲ, ಎಲ್ಲ ಎಲ್ಲ ಇರ್ತಾರೆ. ಬರೀ ನಾವು ವೆಜ್ಜೇ ಮಾಡೋದು ಇಲ್ಲಿ. ಎಲ್ಲರಿಗೂ ನಾವು ಇದು ಕೊಡ್ತೀವಿ. ಬಂದವರು ಇಲ್ಲಿ ಊಟ ಮಾಡಿ ಹರಕೆ ಮಾಡ್ಕೊಂಡು ಆರಾಮಾಗಿ.
ಸರ್, ನಮ್ಮ ನಮ್ಮ ಹತ್ತೊಂಬತ್ತನೇ ವಾರ್ಡಿನ ಅಕ್ಮಲ್ ಅಣ್ಣವರು ನಮ್ಮ ಇದರಲ್ಲಿ ಭಾಗವಹಿಸಿ ತುಂಬ ಸಹಾಯವನ್ನು ಮಾಡ್ತಾರೆ. ಅವರಿಗೆ ವಂದನೆಗಳನ್ನು ಸಲ್ಲಿಸ್ತೀವಿ.
ನಮಗೆ ಅಕ್ಮಲ್ ಅವರು ಈ ವಾರ್ಡಿನ
ಕಾರ್ಪೊರೇಟರ್
ಕಾರ್ಪೊರೇಟರ್ ಅವರು ಬಹಳ ಅಂದರೆ ಭಾಳ, ನಾವು ಹೇಳ್ತೀವಲ್ಲ ಸರ್, ಎಲ್ಲ ಅವರೇ ವಹಿಸ್ಕೊಂಡು ನಿಂತು ಇವರು ನಮ್ಗೆ ಐಡಿಯಾ ಕೊಟ್ಟು ಹಿಂಗೆ ಮಾಡಿ ಹಿಂಗೆ ಮಾಡಿ ಅಂತ ಮಾಡ್ತಿದ್ದಾರೆ. ಒಳ್ಳೆ ಚೆನ್ನಾಗಿ ಇದನ್ನು ಕಾರ್ಯ ನಡೀತಾ ಇದೆ.
ಅವರಿಗೆ ಧನ್ಯವಾದಗಳು ಸಲ್ಲಿಸ್ತೇವೆ.
ಅವ್ರಿಗೆ ನಾವು ದ ಬಾ ಹೃದಯದಿಂದ ಅವ್ರಿಗೆ ಧನ್ಯವಾದ ಅರ್ಪಿಸ್ತೀವಿ. ಇದರಿಂದ ನಮಗೆ ಭಾಳ ಉಪಕಾರ ಆಗ್ತಾಯಿದೆ.
ಮೇಯರ್ ಅವರು ಬಂದೋದ್ರು ಇವಾಗ ಗಿರೀಶ್, ನಮ್ಮ ನಗರ
ಇವತ್ತು ಮೇಯರು ಬಂದು ಹೋದರು,
ನಮ್ಮ ಹಾಸನ ನಗರ ಪಾಲಿಕೆಯ.
ಪಾಲಿಕೆಯ ಮೇಯರ್ ಆದ ಗಿರೀಶ್ ಚನ್ನವೀರಪ್ಪ ಅವರು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಅವರು ಬಂದರು.
ಸಂತೋಷದಿಂದ ಹೋದರು.
ಅವ್ರಿಗೂ ನಾವು ಅಭಿನಂದನೆಗಳು ಸಲ್ಲಿಸ್ತೀವಿ.